ಸರ್ ಇದು ಸ್ಪಿರಿಟ್ ಕ್ಯಾನೆ ಸರ ಏನು ಏ ನಿಂದು ಪ್ರಾಪರ ಹುಬ್ಳಿ ಹುಬ್ಬಳ್ಳಿ ಏ ನಿಮ್ಮ ಹೆಸರು ಏ ನಿನ್ನ ಹೆಸ್ರು ಏನು ಅಭಿಷೇಕ ಏನು ಅಮೋಗ ಕೃಷ್ಣ ಸರ್ ಹ್ಞೂ ಕೃಷ್ಣ ಬಾಂಡಿಗೆ ಕೃಷ್ಣ ಬಾಂಡಿಗೆ ಏನು ನಿಮ್ಮ ಹೆಸ್ರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು

ಇದು ಬೂಟ್ಸ ಅದು ಅದನ್ನ ಓಪನ್ ಮಾಡಿ ಓಪನ್ ಮಾಡಿ ಆಗಿರ ನಾ ಸರ್ ಇದು ಇದು ಹಿಂಗ ಬಟ್ಟೂರು ಪ್ಯಾಕ್ ಮಾಡ್ತಾರೆ ಸರ್ ಇದು ಬೂಟ್ಸ ಹಾಕ್ತಾರೆ ಸರ್ ನೀವು ಹಾಕಿ ಹಾಕಿ ಇದು ಇದು ಹಾಕಪ್ಪ ಇದು ಹಾಕಿ ಮಾಡೋದಲ್ಲ ಹಾ ಸರ್ ಅದನ್ನ ಲಾಕರ್ ಹಂಗ ಇಡ್ತಾರ ಸರ್ ಹಂಗ ಇಟ್ಟು ಸುತ್ತಿ ತಗೊಂಡೆ ಹಂಗ ಬಡೀತಾರೆ ರೈಟ್ ಅದನ್ನ ಹಾಕಿ ಸರ್ ಇದು ಬಾಟಲ್ ಸರ್ ಇದು ಐಬಿವಿ ಸ್ಕಿ ಇದು ಇದ್ರೊಳಗೆ ಈ ಕ್ಲೀನ್ ಮಾಡ್ಯಾರ ಸರ್ ಡೂಪ್ಲಿಕೇಟ್ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಏ ಮಾಡೋದು ಇದು ಪ್ಯಾಕ್ ಮಾಡಿ ಸರ್ ಬಿಟ್ಟು ಸರ್ ಇದು ಅದು ಬೂತ್ ಅಷ್ಟೇ ಹಾಕ್ಬೇಕು ಅನ್ನೋದನ್ನ ಟೋಟಲ್ ಟೈಟ್ ಬಿಗಂಗಿಲ್ಲ ಅನ್ನೋದನ್ನ ಸುಮ್ಮನೆ ಸ್ಟಾಕ್ ಹಾಕಿ ಹಾ ಸರ್ ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಏನಿರುತ್ತೆ ತಿಳಿಸ್ತಾರೆ ಅದನ್ನ ಹಂಗ ಬಡಿತಾರೆ ಸರ್ ಅದನ್ನ ಆಯ್ತಾ ಕೊಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಆಯ್ತು ಸರ್ ಸ್ಟಿಕರ್ ಅಂತ ಅದು ಬಾಕ್ಸ್ ಹಾ ಸರ್ ಇದು ಇದು ಬಾಟಲ್ ಒಂದು ಸ್ಪೂನ್ ಹಾ ಆ ರೀತಿ ಅಣಸಿದ್ರೆ ಮುಗಿತ್ತು ಪ್ಯಾಕ್ ಆಗುತ್ತೆ ಅದು ಹಿಂದೊಂದು ಮಾಡಬೇಕು ಹಾ ಹಿಂದೊಂದು ಹಚ್ಬೇಕಾ

লুকিয়ে ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರುಕೊಂಡ ಎಲ್ಲಿ ದಿವಸ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ದಾಳಿ ಮಾಡಿ ಅರವತ್ತೈದು ಹೊರಟಿಂ ಬೆಟ್ಟಿಗೆಗಳು ವಾರ ಒಂದು ಐದುನೂರು ಲೀಟ್ರ್ ಐದುನೂರು ಲೀಟ್ರಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರು ಅಲ್ಕೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಾಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಇದೆಲ್ಲವೂ ಪ್ಲ್ಯಾಂಡ್ ಆಗಿ ಆರು ಜನ ಆರೋಪ ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಜನ್ ಎಲ್ಲ ಡಿಸ್ಟಿಕ್ನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಇದನ್ನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಹೊರ್ತಾಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನನ್ನ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದು ನಮ್ಮ ಉದ್ದೇಶ